ಚಳ್ಳಕೆರೆ ಕ್ಷೇತ್ರದ ಶಾಸಕ ಟಿ ರಘುಮೂರ್ತಿ ಅವರಿಗೆ ದಲಿತ ಸಮುದಾಯಗಳಿಗಿಂತ ಬೇರೆ ಸಮುದಾಯಗಳ ಮೇಲೆ ಒಲವು ಜಾಸ್ತಿ ಎಂದು ಕೋಲಾಪುರದ ಅಂಬೇಡ್ಕರ್ ಸೇನೆಯ ಸಂದೇಶ್ ಕಿಡಿಕಾರಿದ್ದಾರೆ. ತಾಲೂಕಿನ ಗಂಜಿಗುಂಟೆ ಗ್ರಾಮದಲ್ಲಿ ದಲಿತ ಕುಟುಂಬಗಳೊಂದಿಗೆ ಸಭೆ ನಡೆಸಿ ಮಾತನಾಡಿದರು. ಚುನಾವಣೆ ಸಂದರ್ಭದಲ್ಲಿ ಓಟು ಕೇಳಲು ಬಂದಾಗ ನಿಮಗೆ ನಿವೇಶನ, ಮೂಲಭೂತ ಸೌಲಭ್ಯ ಕೊಡುತ್ತೇವೆ ಎಂದು ಭರವಸೆ ನೀಡುತ್ತಾರೆ. ನಂತರ ಕೊಟ್ಟ ಮಾತನ್ನ ಉಳಿಸಿಕೊಳ್ಳುವುದಿಲ್ಲ. ನಿವೇಶನಕ್ಕಾಗಿ ಗಂಜಿಗುಂಟೆ ಗ್ರಾಮದಲ್ಲಿ ಹಾಗೂ ತಾಲೂಕು ಕಚೇರಿ ಮುಂದೆ ದಲಿತ ಕುಟುಂಬಗಳು ಅಹೋರಾತ್ರಿ ಧರಣಿ ನಡೆಸಿದಾಗ ಶಾಸಕ ಟಿ ರಘುಮೂರ್ತಿ ಸೇರಿದಂತೆ ಅಧಿಕಾರಿಗಳು ದಲಿತ ಕುಟುಂಬಗಳಿಗೆ ಮೂರು ಎಕರೆ ನಿವೇಶನಕ್ಕಾಗಿ ಭೂಮಿ ಕೊಡುತ್ತೇವೆ ಎಂದು ಭರವಸೆ ನೀಡಿದ್ರು, ಇದುವರೆಗೂ ನೀಡಿಲ್ಲ. ನಿವೇಶನಕ್ಕಾಗಿ ದಲಿತ ಕುಟುಂಬಗಳಿಗೆ ಈ ಕೂಡಲೇ ಮೂರು ಎಕರೆ ಭೂಮಿ ಮಂಜೂರಾತಿ ನೀಡದಿದ್ದರೆ ನವೆಂಬರ್ ಹದಿನೇಳರಂದು ಸರ್ಕಾರಿ ಗೋಮಾಳದ ಜಾಗದಲ್ಲಿ ಅನಿರ್ದಿಷ್ಟವಾಗಿ ಪ್ರತಿಭಟನೆ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ.
ನಾವು ನಿವೇಶನಕ್ಕಾಗಿ ಅಂತೇಳಿ ಈಗ ಹದಿನೈದು ವರ್ಷದಿಂದ ಹೋರಾಟ ಮಾಡ್ಕೊಂಬಂದಿದ್ದೀವಿ.
ಈ ಸಂದರ್ಭದಲ್ಲಿ ನಿವೇಶನ ವಂಚಿತ ದಲಿತ ಕುಟುಂಬಗಳು ಹಾಗೂ ದಲಿತ ಮುಖಂಡರು ಉಪಸ್ಥಿತರಿದ್ದರು.
ಇಲ್ಲಿ ಬಂದೆ ಹದಿನೈ ಎಂಟು ದಿನ ಕಾಲ ನಾವು ಚಳ್ಳಕೆರೆಯಲ್ಲಿ ಪ್ರತಿಭಟನೆ ಮಾಡಿದಾಗ ಮಾನ್ಯ ಶಾಸಕರು ಹಾಗೂ ಯುವ ಸಾಹೇಬರು ಹಾಗೂ ನಮ್ಮ ತಹಸೀಲ್ದಾರ್ ಅವರು ಬಂದು ಮಾಡಿಕೊಡ್ತೀವಿ, ನಿಮಗೆ ಮೂರು ಎಕರೆ ನಿವೇಶನ ಮಾಡಿಕೊಡ್ತೀವಿ ಹಾಗೂ ನಿವೇಶನ ಕೊಡ್ತೀವಿ ಅಂತಂದರು. ಇಲ್ಲಿ ಊರುಗಳಿಗೆಲ್ಲ ಬಂದುಬಿಟ್ಟು ಜಿ ಪಿ ಎಸ್ ಮಾಡ್ಕೊಂಡು ನಿಮ್ಮ ಹೆಸ್ರಿಗೆ ಮನೆ ಇದೆ, ನಾವು ತರ್ಟಿ ಪಾರ್ಟ್ ಸೈಟ್ ಇಲ್ಲ, ಬರೀ ಹತ್ತು ಹನ್ನೆರಡು ಅಡಿಯಲ್ಲಿ ಒಬ್ಬೊಬ್ಬ ಕುಟುಂಬ ಜೀವ ವಾಸ ಮಾಡ್ತಿದ್ವಿ ನಾವು. ಅಣ್ಣ ತಮ್ಮಳು ಭಾಗ ತಗೊಂಡು ಐ ಒಂದು ಮನೆಯಲ್ಲಿ ತರ್ಟಿ ಫಾರ್ಟಿ ಸೈಟ್ನಲ್ಲಿ ಮೂರು ಕುಟುಂಬ ನಾಲ್ಕು ಕುಟುಂಬಗಳುಗಟ್ಟಲೆ ಐದು ಆರು ಅಡಿಯಲ್ಲಿ ಒಂದೊಂದು ಕುಟುಂಬ ವಾಸ ಮಾಡ್ತಿದ್ವಿ. ಆದರೆ ನಮ್ಮ ಹೆಸರಿಗೆ ನೀವು ಮನೆ ತಗೊಂಡಿದ್ರೆ ನಿಮ್ಮ ಹೆಸ್ರಿಗೆ ಖಾತೆ ಇದೆ, ನಿಮಗೆ ಮನೆ ಕೊಡಲ್ಲ ಅಂತಂದೇಳಿ ಯಾರು ಖಾತೆ ಇರೋರಿಗೆ ಯಾರಿಗೂ ಕೊಟ್ಟಿಲ್ಲ. ಒಂದು ಮನೇಲಿ ಐದು ಕುಟುಂಬ ಇದ್ರೂ ನಾವು ಅಕ್ಕಪಕ್ಕ ಮನೆ ಮತ್ತೆ ಬರ್ತತೆ, ಈಗ ನಲ್ವತ್ತೈದು ಸಾವಿರ ಎಪ್ಪತ್ತು ಸಾವಿರ ನಮಗೆ ಲೋನ್ ಬರ್ತದೆ ಅಂತಂದು ಹೇಳ್ಬಿಟ್ಟು ಇರ್ತಕ್ಕಂಥ ಜಾಗದಲ್ಲಿ ಲೋನ್ ತಗೊಂಡು ನಾವು ಕಟ್ಟಿದಾಗ ಅವರು ನಿಮ್ಮ ನಿಮ್ಮ ಹೆಸ್ರಿಗೆ ಖಾತೆ ಇದೆ, ನಿಮಗೆ ಕೊಡಲ್ಲ, ಖಾತೆ ನಿಮ್ಮ ಹೆಸ್ರಿಗೆ ನಿಮ್ಮ ಅಪ್ಪನ ಹೆಸ್ರಿಗೆ ತಂದಮೇಲೆ ನಿನಗೆ ಬರಲ್ಲ ಅಂತಂದೇಳಿ ಈ ರೀತಿ ಎಲ್ಲೋ ಒಂದು ಹದಿನೈದು ಸೈಟ್ ನಮಗೆ ಕೊಟ್ಟಿದ್ದಾರೆ. ಬಂದು ನೋಡಿದರೆ ಒಬ್ಬೊಬ್ಬರು ಹತ್ತು ಹನ್ನೆರಡು ಅಡಿಯಲ್ಲಿ ಒಬ್ಬೊಂದು ಒಂದೊಂದು ಕುಟುಂಬ ಜ ವಾಸ ಮಾಡ್ತಿದ್ದಾರೆ. ಇದನ್ನು ಇ ಒ ಸಾಹೇಬ್ರಿಗೆ ಎಲ್ಲರಿಗೂ ಮಾಹಿ ಮಾಹಿತಿ ಕೊಟ್ಟರು ಅವ್ರು ಯಾವುದೇ ಗಮನಕ್ಕೆ ತಗೊಂಬದಲ್ಲಿ ನಿಮ್ಮ ಹೆಸ್ರಿಗೆ ಖಾತೆ ಇದೆ, ಯಾವುದೇ ರೀತಿ ಕೊಡಲ್ಲ ಅಂತಂದೇಳಿ ಇದು ಮಾಡ್ತಿದ್ದಾರೆ. ಹಂಗಾಗಿ ನಮಗೆ ಅರವತ್ತರಿಂದ ಎಪ್ಪತ್ತು ಸೈಟಿನ ಅವಶ್ಯಕತೆ ಇದೆ. ಇದನ್ನು ಮಾಡಿಕೊಡ್ಬೇಕು ಅಂತಂದೇಳಿ ನಾವೆಲ್ಲರ ಗಮನಕ್ಕೂ ತಂದಿದ್ದೀವಿ, ಆಗ್ತಿಲ್ಲ. ಆ ಇದೇನು ಹದಿನೇಳನೇ ತಾರೀಕಿನೊಳಗಾಗಿ ಇದನ್ನು ಜವಾಬ್ದಾರಿ ತಗೊಂಡು ಮಾಡಿಕೊಳ್ಳಿಲ್ಲ ಅಂದರೆ ನಾವು ಹಗಲು ರಾತ್ರಿ ಸತ್ಯಾಗ್ರಹ ಮಾಡ್ಬೇಕಂತ ಹೋರಾಟ ಮಾಡ್ಬೇಕಂತಂದೇಳಿ ಕುಂತ್ಕೊಂಡಿದ್ವಿ. ಡೇ ಆ್ಯಂಡ್ ನೈಟು ನಮ್ಮ ಕ ಕೆಲಸ ಆಗೋವರೆಗೂ ಯಾವುದೇ ರೀತಿ ನಾವು ನಿರಂತರವಾಗಿ ಹೋರಾಟ ಮಾಡ್ತೀವಿ.
ನಿಮ್ಮ ಹೆಸರು?
ಮಾಲಿಂಗಪ್ಪ ಅಂತೇಳಿ.
ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಗಂಜಿಗುಂಟೆ ಗ್ರಾಮದಲ್ಲಿ ಏನು ನಮ್ಮ ದಲಿತ ಸಮುದಾಯದವರು ಸುಮಾರು ಅಂತ ನಿರಂತರ ಹೋರಾಟ ಮಾಡ್ತಾ ಇದ್ರು. ಸಂಬಂಧಪಟ್ಟಂತ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಎಮ್ ಎಲ್ ಎ, ಎಂ ಪಿಗಳು ಬಂದು ಇವರು ಓಟ್ ಮಾತ್ರ ತಗೊಂಡು ಹೋಗ್ತಾ ಇದ್ರು. ಇವರು ಓಟ್ ಹಾಕುವಂತ ಸಂದರ್ಭದಲ್ಲಿ ನಾನು ನಿಮ್ಗೆ ಮಾಡಿಸ್ಕೊಟ್ಬಿಡ್ತೀನಿ ಅಂತ ಬಿಟ್ಟು ಹೇಳ್ತಾ ಇದ್ರು. ಆದ್ರೆ ಇಲ್ಲಿ ತನಕ ಯಾರು ಮಾಡಿಲ್ಲ. ಲಾಸ್ಟ್ ನಾಲ್ಕು ದಿನ ಸತತವಾಗಿ ತಹಸೀಲ್ದಾರ್ ಕಚೇರಿ ಎದುರು ಅನಿರ್ದಿಷ್ಟಾವಧಿ ಹೋರಾಟ ಮಾಡಿದ್ರು, ಇವ್ರಿಗೆ ನ್ಯಾಯ ಸಿಗ್ಲಿಲ್ಲ. ಹಂಗಾಗಿ ಈ ತಿಂಗಳ ಹದಿನೇಳು ನವೆಂಬರ್ ಹದಿನೇಳನೇ ತಾರೀಕು ನಾವು ಗಂಜಿಗುಂಟೆ ಗ್ರಾಮದಲ್ಲಿ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಅಂಬೇಡ್ಕರ್ ಸೇವಾ ಸಮಿತಿಯಿಂದ ಮಾಡ್ತಾ ಇದ್ದೀವಿ. ಅಂದ್ರೆ ಸಂಬಂಧಪಟ್ಟಂತ ಸಚಿವರು ಈ ಒಂದು ಗ್ರಾಮಕ್ಕೆ ಭೇಟಿ ಕೊಟ್ಟು ಇವರಿಗೆ ಮೂರು ಎಕರೆ ಜಮೀನು ನಿವೇಶನಗಳಿಗೋಸ್ಕರ ಮಂಜೂರು ಮಾಡೋ ತನಕ ನಾವು ನಿರಂತರವಾಗಿ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಗಂಜಿಗುಂಟೆ ಗ್ರಾಮದಲ್ಲಿ ಹದಿನೇಳನೇ ತಾರೀಕಿಂದ ಮಾಡ್ತಾ ಇದ್ದೀವಿ. ಅದು ಎಷ್ಟು ದಿನ ಆದ್ರೂ ಪರವಾಗಿಲ್ಲ, ಇವ್ರಿಗೆ ನ್ಯಾಯ ಸಿಗೋ ತನಕ ಇಲ್ಲೇ ಕುತ್ಕೊಂಡೇ ಇರ್ತೀವಿ. ಮಳೆ ಇರ್ಲಿ, ಬಿಸಿಲಿರ್ಲಿ, ಏನೇ ಇರ್ಲಿ, ಅನಿರ್ದಿಷ್ಟಾವಧಿ ಪ್ರತಿಭಟನೆ ನಮ್ಮ ಗಂಜಿಗುಂಟೆ ಗ್ರಾಮಸ್ಥರಿಗೋಸ್ಕರ ಅಂಬೇಡ್ಕರ್ ಸೇವಾ ಸಮಿತಿಯಿಂದ ಮಾಡ್ತಾ ಇದೀವಿ ಸರ್ ಹದಿನೇಳನೇ ತಾರೀಕಿಂದ. Thank you
ಒಂದು ವಾರಗಳ ಕಾಲ ಚಳ್ಳಕೆರೆ ನಗರದಲ್ಲಿ ಪ್ರತಿಭಟನೆ ಕೂತಿದ್ರು. ಅವಾಗ ಅಧಿಕಾರಿಗಳು ಏನು ಹೇಳಿದ್ರು ಮತ್ತೆ ಅಲ್ಲಿಂದ ಇಲ್ಲಿವರೆಗೆ ಏನಾಯ್ತು?
ಸರ್. ಅವಾಗ ಮಾನ್ಯ ಶಾಸಕರು ಅವರು ಈ ಕೂಡಲೇ ನಿಮಗೆ ಯಾಕೆ ನೀವು ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ, ನಾನು ಮೂರು ಎಕರೆ ಜಮೀನು ನಿಮ್ಗೆ ಮಂಜೂರು ಮಾಡಿಸ್ಬಿಡ್ತೀನಿ, ಒಂದೇ ದಲಿತ ಸಮುದಾಯಕ್ಕೆ ನಾನು ಮೂರು ಎಕರೆ ಜಮೀನು ಮಂಜೂರು ಮಾಡಿಸಿ ನಿಮ್ಗೆ ನ್ಯಾಯ ದೊರಕಿಸ್ಕೊಳ್ಳೋಂಥ ಕೆಲಸ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಶಾಸಕರು ಇವ್ರನ್ನೆಲ್ಲ ಹೋರಾಟದಿಂದ ಎಬ್ಬರಿಸ್ಬಿಡ್ತಾರೆ ಸರ್. ಇಲ್ಲಾಂದರೆ ಅವ್ರು ನಿರಂತರವಾಗಿ ಅಲ್ಲಿ ನ್ಯಾಯ ಸಿಗೋ ತನಕ ಹೋರಾಟ ಮಾಡ್ತಾಯಿದ್ರು. ಆದರೆ ಶಾಸಕರಿಗೆ ಬೇರೆ ಸಮುದಾಯದ ಮೇಲೆ ಒಲವು ಜಾಸ್ತಿ, ನಮ್ಮ ಸಮುದಾಯಕ್ಕಿಂತ ಬೇರೆ ಸಮುದಾಯದವ್ರ ಮೇಲೆ ಒಲವು ಜಾಸ್ತಿ ಇಲ್ಲಿ ನಮ್ಮ ಚಳ್ಳಕೆರೆ ಶಾಸಕರಿಗೆ. ಅವ್ರೇನು ಮಾಡ್ತಾರೆ, ಇಲ್ಲಿರೋಂಥ ಎಲ್ಲ ದಲಿತ ಸಮುದಾಯಕ್ಕೆ ಮೋಸ ಮಾಡ್ತಾರೆ. ನಿಮ್ಗೆ ಯಾಕೆ ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ದವರು ಏನು ಮಾಡಿಸ್ಕೊಳ್ತೀರಾ, ಬರೀ ಕೈಗಳಲ್ಲಿ ಇವ್ರನ್ನ ಕಳಿಸಿದ್ದಾರೆ. ಕಿವಿನಲ್ಲಿ ಹೂವು ಇಡೋವಂಥದ್ದು ಓಟ್ ಟೈಮಲ್ಲೇ ಅಷ್ಟೇ, ಬಂದು ಇಲ್ಲೆಲ್ಲನೂ ಕುತ್ಕೊತಾನೆ, ನಿಮ್ಗೆ ಯಾಕೆ ಮೂರು ಎಕರೆ ತಾನೇ ನಾನು ಮಂಜೂರು ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಇವ್ರು ಓಟುಗಳೆಲ್ಲ ಹಾಕ್ಸ್ಕೊತಾನೆ. ಮತ್ತೆ ಈ ಕಡೆ ಈ ಗ್ರಾಮದ ಕಡೆ ತಿರುಗಿ ನೋಡಲ್ಲ. ನಾಲ್ಕು ಜನ ನಾಲ್ಕರಿಂದ ಐದು ದಿನ ನಮ್ಮ ಗಂಜಿಗುಂಟೆ ಗ್ರಾಮಸ್ಥರು ತಾಲೂಕು ಆಫೀಸ್ ಮುಂದೆ ಹಗಲು ಇರುಳು ಕುತ್ಕೊಂಡು ಒಂದು ಹೋರಾಟ ಮಾಡ್ತಾ ಇದ್ದಾರಂದರೆ ಇಲ್ಲಿರೋಂಥ ಶಾಸಕರಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಇಂಥ ಹೆಣ್ಮಕ್ಳನ್ನ ನೀವು ಕರ್ಕೊಂಡೋಗಿ ನೀವು ಶಾಸಕರಾಗಿರೋ ಅಂಥ ಒಂದು ಕರ್ಮಕ್ಕೆ ನೀವು ಶಾಸಕರಾಗಿ ನಿಮ್ಮ ಇದನ್ನು ಎತ್ತಿ ನಮ್ಮ ನಮ್ಮ ಹಣೆ ಬರನೇ ಇಂಥ ಶಾಸಕರಾಗೋದು. ನೀವು ಶಾಸಕರಾಗಿರೋ ಅಂಥ ಒಂದು ಕರ್ಮಕ್ಕೆ ನಮ್ಮ ಹೆಣ್ಮಕ್ಳನ್ನ ಬೀದಿಯಲ್ಲಿ ಕೂರಿಸೋಂಥ ಪರಿಸ್ಥಿತಿಗೆ ತಂದಿದ್ದೀರ. ಈಗ ಮತ್ತೆ ಹದಿನೇಳನೇ ತಾರೀಕಿಂದ ಅನಿರ್ದಿಷ್ಟಾವಧಿ ಹೋರಾಟ ನಾವು ಹೋರಾಟ ಮಾಡ್ತೀರಿಗಳ ಗಮನಕ್ಕೆ ಮತ್ತು ಕಂದಾಯ ಸಚಿವರ ಗಮನಕ್ಕೆ ತಂದು ನಾವು ಈ ಹೋರಾಟನ ದೊಡ್ಡದಾಗಿ ಮಾಡಿ ಈ ಎಲ್ಲ ಗ್ರಾಮಸ್ಥರಿಗೂ ನ್ಯಾಯ ಕೊಡಿಸ್ತೀವಿ. ನೀನು ಶಾಸಕರಾಗಿ ನಮಗೆ ಮಾಡಿದ ಸಾಕಪ್ಪ, ನಿಮ್ಮ ಸವಾಸ ಬೇಡ. ಓ ಅವರೇ ಬಂದು ಬಾಯಿ ಮುಚ್ಚಿರೋದು, ಇಲ್ಲಾಂದರೆ ಏನಕ್ಕೆ ಎದ್ದು ಹೇಳ್ತಾ ಇದ್ರು ನಿರಂತರ ಇವ್ರಿಗೆ ಜಮೀನು ಮಂಜೂರಾಗಬಾರ್ದು ಅಂತ, ಒಂದೇ ಸಮುದಾಯಕ್ಕೆ ಜಮೀನು ಮಂಜೂರಾಗಬಾರ್ದು ಅಂತ. ಅವ್ರಿಗೇನು ದುಡ್ಡು ಮಾಡ್ಕೊತಾರೆ, ಬೇರೆ ಕಡೆ ಡ್ಯೂಟಿ ಮಾಡ್ಕೊಂಡು ಹೋಗ್ತಾರೆ. ಶಾಸಕರಿಗೆ ನಮ್ಮ ಸಮುದಾಯಕ್ಕಿಂತ ನಮ್ಮ ಸಮುದಾಯದವರು ಪಾಪ ಕೊನೆ ಟೈಮಲ್ಲಿ ನಿಯತ್ತಿರೋರಲ್ಲ, ಕೊನೆ ಟೈಮಲ್ಲಿ ಇವ್ರು ಬಂದಿದ ತಕ್ಷಣ ಓಟ್ ಹಾಕ್ಬಿಡ್ತಾರೆ ಇವ್ರ ಮಾತು ಕೇಳ್ಕೊಂಡು. ಆದರೆ ಬೇರೆ ಸಮುದಾಯದವ್ರು ಹಂಗಲ್ವಲ್ಲ, ಅವ್ರಿಗೆ ದುಡ್ಡು ಕೊಡಬೇಕು, ಅವ್ರ ಕೆಲಸನೂ ಮಾಡಿಕೊಡ್ಬೇಕು, ಎಲ್ಲ ಮಾಡಿಕೊಡ್ಬೇಕು. ಹಂಗಾಗಿ ಬೇರೆ ಸಮುದಾಯದವ್ರ ಹತ್ರ ನಮ್ಮ ಸಮುದಾಯದವ್ರನ್ನ ಡಮ್ಮಿ ಮಾಡಿರೋದು ಈ ಶಾಸಕರು.
ಜಿಲ್ಲಾಧಿಕಾರಿಗಳ ವಿರುದ್ಧ, ಶಾಸಕರ ವಿರುದ್ಧ, ಜಿಲ್ಲಾಧಿಕಾರಿಗಳ ವಿರುದ್ಧ, ತಹಸೀಲ್ದಾರ್ ಅವ್ರ ವಿರುದ್ಧ, ಇಡೀ ಜಿಲ್ಲಾಡಳಿತದ ವಿರುದ್ಧ ನಾವು ಮಾಡ್ತಾ ಇರೋಂಥ ಹೋರಾಟ, ಪ್ರತಿಭಟನೆ. ಇವರಿಗೆ ಮೂರು ಎಕರೆ ಜಮೀನು ಮಂಜೂರಾಗೋದಕ್ಕೆ ಇವರಿಗೆಲ್ಲ ನಿವೇಶನಗಳು ಮಾಡಿ ಹಕ್ಕುಪತ್ರ ಕೊಡಿಸೋದಕ್ಕೋಸ್ಕರ ನಡೆಸ್ತಾ ಇರೋಂಥ ಹೋರಾಟ. ಸಂದೇಶ್ ಅಂತ ನನ್ನ ಹೆಸರು, ಅಂಬೇಡ್ಕರ್ ಸೇವಾ ಸಮಿತಿ ಸ್ಟೇಟ್ ಪ್ರೆಸಿಡೆಂಟ್.